ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಹಾಯ್ ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಸೊ ನಾನಿವತ್ತು ಟಿಫನ್ಗೆ ಹುಣಸೆಹಣ್ಣಿನ ಗೊಜ್ಜು ಚಿತ್ರಾನ್ನ ಮಾಡ್ತಾ ಇದ್ದೀನಿ. ಸೊ ನಮ್ಮ ಕಡೆ ಯಾವ ಥರ ಹುಣಸೆಹಣ್ಣಿನ ಗೊಜ್ಜು ಚಿತ್ರಾನ್ನ ಮಾಡ್ತಾರೆ ಅಂತ ಒಂದು ವಿಡಿಯೋ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಹುಣಸೆಹಣ್ಣಿನ ಗೊಜ್ಜು ಚಿತ್ರಾನ್ನಕ್ಕೆ ಏನೇನು ಬೇಕು, ಯಾವ ಥರ ಮಾಡ್ತೀನಿ ಅಂತ ನಿಮಗೆ ಒಂದು ವಿಡಿಯೋ ಮೂಲಕ ತೋರಿಸ್ಕೊಡ್ತೀನಿ, ಬನ್ನಿ. ಹುಣಸೆಹಣ್ಣು ಚಿತ್ರಾನ್ನಕ್ಕೆ ಹುಣಸೆಹಣ್ಣು ಮೇಯ್ನು, ಮತ್ತು ಈರುಳ್ಳಿ, ಟೊಮೆಟೊ, ಹಸಿರು ಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಹಾಗೆ ನಾನು ಜೀರಿಗೆ ಮತ್ತು ಮೆ ಮೆಂತ್ಯ, ಜೀರಿಗೆ ಮತ್ತು ಮೆಂತ್ಯನ ನಾನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡು ಪುಡಿ ಮಾಡ್ಕೊತೀನಿ. ಸೊ ಹಾಗೆ ಚಿತ್ರಾನ್ನಕ್ಕೆ ಬೇಕಲ್ವ ಕಡಲೆ ಬೀಜ ಮತ್ತು ಕಡಲೆಬೇಳೆ. ಚಿತ್ರಾನ್ನಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. ಸೊ ಸ್ವಲ್ಪ ಜಾಸ್ತಿ ಬಿಟ್ಟಿದ್ದೀನಿ. ಈ ಎಣ್ಣೆ ಕಾಯಲಿ. ಸೊ ಎಣ್ಣೆ ಕಾದ ನಂತರ ನೋಡಿ, ಇದನ್ನು ಕಡಲೆ ಬೀಜ ಇದನ್ನು ಹುರ್ಕೊತೀನಿ. ಒಬ್ಬೊಬ್ಬರು ಕಡಲೆ ಬೀಜ ಮತ್ತು ಬೇಳೆನ ಹುರ್ಕೊಂಡು ಮೇಲಿಟ್ಕೊಂಡು ಲಾಸ್ಟಲ್ಲಿ ಹಾಕ್ತಾರೆ. ಸೊ ನಾನೇನು ಆ ಥರ ಇದು ಮಾಡಲ್ಲ, ಇದಕ್ಕೆ ಒಗ್ಗರಣೆ ಹಾಕ್ಬಿಡ್ತೀನಿ. ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಈರುಳ್ಳಿ ಹಾಕ್ಬಿಡ್ತೀನಿ. ಯಾಕೆ ಅಂದರೆ ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಎಣ್ಣೆ ಸಿಡಿಯುತ್ತೆ. ಸೊ ಅದಕ್ಕೋಸ್ಕರ ಈರುಳ್ಳಿ ಹಾಕ್ಬಿಟ್ರೆ ಇದು ಬೇಯ್ಕೊಳ್ಳುತ್ತೆ ಎಣ್ಣೆ ಜೊತೆನೆ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಹಸಿ ಸ್ಮೆಲ್ ಹಂಗೆ ಇರುತ್ತೆ. ಆ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಇದು ಮಾಡ್ಕೋಬೇಕು. ಹಸಿ ಸ್ಮೆಲ್ ಎಲ್ಲ ಹೋಗಿದೆ. ಇವಾಗ ಟೊಮೊಟೊ ಹಾಕ್ತೀನಿ ಇದಕ್ಕೆ. ಇವಾಗ ಟೊಮೊಟೊ ಹಾಕಿದ ನಂತರ ಸಾಲ್ಟ್ ಹಾಕ್ಬಿಟ್ರೆ ಬೇಗ ಟೊಮೊಟೊ ಫ್ರೈ ಆಗುತ್ತೆ. ಸೊ ಇವಾಗ ಟೊಮೊಟೊ ಕೂಡ ಫ್ರೈ ಆಗಿದೆ. ಸೊ ಇವಾಗ ಹುಣಸೆ ಹಣ್ಣು ಹುಳಿ ಬಿಟ್ಬಿಡೋಣ. ಸೊ ಇದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕ್ತೀನಿ, ಕಾಳು ಮೆಣಸಿನ ಪೌಡ್ರು. ಇವಾಗ ಇದು ಚೆನ್ನಾಗಿ ಬೇಯಲಿ.
ಸೊ ಜೀರಿಗೆ ಮತ್ತು ಮೆಂತ್ಯ ಇದೆಯಲ್ವ, ಇದು ಪೌಡ್ರ್ ಮಾಡ್ಕೊಳ್ಳೋಣ ಇವಾಗ. ಇದು ಚೆನ್ನಾಗಿ ಬೇಯಬೇಕು, ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಬೇಯಿದ್ರೆ ರೆಡಿ ಆಗುತ್ತೆ ಹುಳಿಗೊಜ್ಜು. ಅನ್ನ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಅನ್ನ ಜೊತೆ. ನನಗಂತೂ ನನ್ನ ತಂಗಿ ಮಾಡೋ ಚಿತ್ರಾನ್ನ ತುಂಬ ಇಷ್ಟ. ಅವಳು ಸೇಮ್ ಇದೇ ಥರನೇ ಮಾಡ್ತಾಳೆ.